ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಸಿಎಂ ಸಿದ್ದರಾಮಯ್ಯನವರು ನಮ್ಮ ತೆರಿಗೆ ಹಣವನ್ನ ನಮಗೆ ಸರಿಯಾಗಿ ಕೊಟ್ಟಿಲ್ಲ ಅಂತ ದೆಹಲಿವರೆಗೂ ಹೋಗಿ ಪ್ರತಿಭಟನೆಯನ್ನ ಮಾಡಿ ಬಂದ್ರು. ಆದ್ರೆ ನಿಜಕ್ಕೂ ಕೇಂದ್ರ ಸರ್ಕಾರ ಅವರಿಗೆ ಕೊಟ್ಟಂತಹ ಹಣವನ್ನ ಜನರ ಮುಂದೆ ಅವರು ಬಿಚ್ಚಿಡ್ತಾ ಇಲ್ಲ, ಅಂದ್ರೆ ಅಂಕಿಅಂಶವನ್ನ ಬಿಚ್ಚಿಡ್ತಾ ಇಲ್ಲ. ಬರೀ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತಾನೆ ಅಳ್ತಾ ಇರ್ತಾರೆ. ಆದ್ರೆ ಕೇವಲ ಬೆಂಗಳೂರಿಗೆ ಮಾತ್ರನೇ ಆರು ಸಾವಿರ ಕೋಟಿಯನ್ನ ಕೊಟ್ಟಿದ್ದಾರೆ ಅಭಿವೃದ್ಧಿಗೆ ಅಂತ ಹೇಳಿ ಹೀಗೆ ಬೇರೆ ಬೇರೆ ಒಂದಿಷ್ಟು ಅಂಕಿಅಂಶಗಳನ್ನ ಮುಂದೆ ಇಡ್ತಾರೆ Basavaraj Bommai ಅವರು. ಬನ್ನಿ, ಹಾಗಾದ್ರೆ ಯಾವೆಲ್ಲ ವಿಚಾರವನ್ನ ಸಿದ್ದರಾಮಯ್ಯನವರು ಮುಚ್ಚಿಟ್ಟಿದ್ದಾರೆ, ಯಾವುದಕ್ಕಾಗಿ ಇವರು ಪಣ ತೊಟ್ಟಿದ್ದಾರೆ ನೋಡೋಣ.
ನಮ್ಮ ನಿರ್ಣಯ ಸದನದಲ್ಲಿ ಸರ್ವಾನುಮತದಿಂದ ಅಂಗೀಕಾರವಾಗಿದೆ ಎಂದು ಮಾಜಿ ಸಿಎಂ Basavaraj Bommai ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಹಿಂದೆಂದೂ ಮಾಡದ ಪ್ರಮಾದವನ್ನ ರಾಜ್ಯ ಸರ್ಕಾರ ಮಾಡಿದೆ. ಸುಳ್ಳು ಹೇಳುವ ದಾಷ್ಟ್ಯತನ ತೋರಿದೆ. ರಾಜ್ಯಕ್ಕೆ ತೆರಿಗೆ ಪಾಲು ಹೆಚ್ಚಿಸಲು ಹೋರಾಟ ಮಾಡಬೇಕಾಯಿತು. ಸೋನಿಯಾ ಗಾಂಧಿ ಕೂಡ ಮಾಡಿರಲಿಲ್ಲ. ನರೇಂದ್ರ ಮೋದಿಯವರು ರಾಜ್ಯದ ತೆರಿಗೆ ಪಾಲು ಹೆಚ್ಚಳ ಮಾಡಿದ್ದಾರೆ. ಬೆಂಗಳೂರಿಗೆ ಆರು ಸಾವಿರ ಕೋಟಿ ರೂಪಾಯಿ ಬರಬೇಕು, ಅದು ಬರ್ತಾ ಇದೆ. ಹದಿನೈದು ಸಾವಿರ ಕೋಟಿ ರೂಪಾಯಿ ಸಬ್ ಅರ್ಬನ್ ರೈಲಿಗೆ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದರ ಬಗ್ಗೆ ಕಾಂಗ್ರೆಸ್ನವರು ಮಾತಾಡಲ್ಲ ಎಂದು ಕಿಡಿಕಾರಿದ್ದಾರೆ. ಕೇಂದ್ರದಿಂದ ಹಲವಾರು ಯೋಜನೆಗಳು ರಾಜ್ಯಕ್ಕೆ ಬಂದಿವೆ, ಅವುಗಳ ಬಗ್ಗೆ ಮಾತನಾಡಲ್ಲ. ಜಿಎಸ್ಟಿ ಪರಿಹಾರ ಒಂದು ಲಕ್ಷಕ್ಕೂ ಹೆಚ್ಚು ಹಣ ಬಂದಿದೆ. ಜನರಿಗೆ ಸುಳ್ಳು ಅಂಕಿ ಅಂಶಗಳನ್ನ ನೀಡುವ ಹೀನ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಸಂಘರ್ಷ ತರಲು ಹೊರಟಿದ್ದಾರೆ. ಈ ಸತ್ಯವನ್ನ ಜನರ ಬಳಿಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದಿದ್ದಾರೆ. ಬೆಂಗಳೂರಿಗೆ ಆರು ಸಾವಿರ ಕೋಟಿ ರೂಪಾಯಿ ಬರಬೇಕು ಅಂತಾರೆ ಇವರು. ಪೆರಿಫೆರಲ್ ರಿಂಗ್ ರೋಡ್ ಕೆಲಸವೇ ಶುರುವಾಗಿಲ್ಲ, ಇನ್ನು ಭೂಸ್ವಾಧೀನವೇ ಆಗದೆ ದುಡ್ಡು ಬಂದಿಲ್ಲ ಎನ್ನುತ್ತಿದ್ದಾರೆ. ನಾವು ಟೆಂಡರ್ ಕರೆದಾಗಲೂ ಭೂಸ್ವಾಧೀನ ಆಗಲಿಲ್ಲ. ಅವರು ಪೆರಿಫೆರಲ್ ರಿಂಗ್ ರೋಡ್ ಭೂಸ್ವಾಧೀನ ಮಾಡಿ ಕೇಂದ್ರ ಸರ್ಕಾರ ಯೋಜನೆಗಳಿಂದ ಬಂದರೂ ಏರ್ಪೋರ್ಟ್ ರಸ್ತೆ ಅಭಿವೃದ್ಧಿ ಆಗಿರದ ಬಗ್ಗೆ ಇವರು ಮಾತಾಡಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.